So pest controller, fungus controller, larva controller ಎಲ್ಲವುದನ್ನು ಹಾಕ್ತಾ ಇದ್ದೀವಿ. ಇದ್ರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಆ್ಯಡ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಗಮ್ಮಿಂಗ್ ಏಜೆಂಟ್ ಕೂಡ ಆ್ಯಡ್ ಮಾಡ್ಕೋತಿದ್ದೀವಿ. ಟೋಟಲಿ ನಾವು 10 ಡ್ರೋನ್ಗೆ ಆಗೋಷ್ಟೊಂದು, ಅಂದ್ರೆ ಡ್ರೋನಲ್ಲಿ 10 ಇದೇನಾಗುತ್ತೆ, ಬ್ಯಾರಲ್ ಏನಾಗುತ್ತೆ ಮಾಡ್ಕೊಂಡಿರೋಂಥ ಕಾಂಬಿನೇಷನ್ ಇದು 10 ಲೀಟರ್ ಹಿಡಿಯುತ್ತೆ ಒಂದು ಡ್ರೋನು.
ಟ್ಯಾಂಕ್. ಟ್ಯಾಂಕ್.
ಸೊ ಇದಕ್ಕೆ ನಾವೀಗ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಕೊಡ್ತಿದೀವಿ. ಒಂದು 10 ಲೀಟರ್ ಅರ್ಧ ಎಕರೆಗೆ ಸ್ಪ್ರೇ ಆಗುತ್ತೆ. ತುಂಬಾ ಮೆಡಿಸಿನ್ ಕಾಸ್ಟು ಉಳಿಯುತ್ತೆ, ಲೇಬರ್ ಚಾರ್ಜು ಉಳಿಯುತ್ತೆ, ತುಂಬಾ ಬೇಗ ಆಗುತ್ತೆ. ಸೊ ತುಂಬಾ ಅಡ್ವಾಂಟೇಜಸ್ ಇದೆ. ಸೊ ಯಾರು ಬೇಕಾದ್ರೂ ಯೂಸ್ ಮಾಡ್ಕೋಬಹುದು ಇದನ್ನ. ಯಾಕೆ ಅಂತಂದ್ರೆ ಇವತ್ತು ಎಲ್ಲರಿಗೂ ಸ್ಪ್ರೇ ಮಾಡೋಕ್ಕೆಲ್ಲ ಇಂಟ್ರೆಸ್ಟ್ ಇದೆ, ಬಟ್ ಲೇಬರ್ ಪ್ರಾಬ್ಲಮ್ಸ್ ತುಂಬಾ ಜಾಸ್ತಿ ಇದೆ. ಆ ಕಾರಣಕ್ಕೋಸ್ಕರ ಎಷ್ಟೋ ಜನ ಸ್ಪ್ರೇ ಮಾಡಕ್ ಹೋಗಲ್ಲ. ಇನ್ನು ದೊಡ್ಡ ದೊಡ್ಡ ಅಂತ 40 ಅಡಿ 50 ಅಡಿ ಅಡಿಕೆ ಮರಗಳಿಗೆ, ತೆಂಗಿನ ಮರಗಳಿಗೆ ಸ್ಪ್ರೇ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಕಷ್ಟ ಆಗುತ್ತೆ. ಅಷ್ಟು ಹತ್ರ ದೂರಕ್ಕೆ ಯಾರು ಸ್ಪ್ರೇ ಮಾಡಲ್ಲ. ಇದು ಆರಾಮಾಗಿ ಮೇಲೆ ಹೋಗಿ ಸ್ಪ್ರೇ ಮಾಡುತ್ತೆ, ತುಂಬಾ ಚೆನ್ನಾಗಿದೆ. ಇವಾಗ ಸ್ಪ್ರೇ ಆಗಿದ್ದನ್ನು ನಾನು ವಿಡಿಯೋ.